ಇದೇ ತಿಂಗಳ ಇಪ್ಪತ್ತೆರಡರಂದು ನಡೆಯಲಿರುವ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನಾ ಸಮಾರಂಭದಿಂದ ಕಾಂಗ್ರೆಸ್ ಪಕ್ಷ ದೂರ ಉಳಿಯುವ ನಿರ್ಧಾರ ಮಾಡಿದೆ. ಇದು ಬಿಜೆಪಿ ಹಾಗೂ ಆರ್ಎಸ್ಎಸ್ನ ಚುನಾವಣಾ ಕಾರ್ಯಕ್ರಮ ಅಂತೇಳಿ ಲೇವಡಿ ಮಾಡಿರುವ ಕಾಂಗ್ರೆಸ್ ಧರ್ಮಾಧಾರಿತ ಕಾರ್ಯಕ್ರಮಗಳಿಂದ ದೂರ ಉಳಿಯೋದಾಗಿ ಹೇಳಿದೆ. ಹಾಗಾದ್ರೆ ಕಾಂಗ್ರೆಸ್ ನಾಯಕರು ಯಾರು ಏನು ಹೇಳಿದ್ರು ನೋಡೋಣ ಬನ್ನಿ.
ಇಲ್ಲ, ಹೋಗೋದಿಲ್ಲ ಅನ್ನೋರು ಅವ್ರ ವೈಯಕ್ತಿಕ, ಅವ್ರು ಹೋಗ್ಬೋದು ಇಲ್ಲ ಹೋಗದೆ ಇರ್ಬೋದು, ಅವ್ರು ವೈಯಕ್ತಿಕವಾಗಿ ಅವರು ಹೇಳ್ಕೊಂಡಿರ್ತಾರೆ. ಆದರೆ ನನ್ನ ಪ್ರಕಾರವಾಗಿ ನನ್ನ ಒಂದು ವೈಯಕ್ತಿಕವಾಗಿ ಹೇಳ್ತೀನಿ, ನನಗೆ ಇನ್ವಿಟೇಷನ್ ಬಂದಿದ್ದರೆ ನಾನು ಹೋಗ್ತಾ ಇದ್ದೆ. ನನಗೆ ಇನ್ವಿಟೇಷನ್ ಬಂದಿಲ್ಲ, ನಾನು ನನ್ನ ನನ್ನ ಆ ದೇವ್ರಿಗೆ ನಮಸ್ಕಾರ ಹಾಕ್ಬೇಕು, ಹಾಕ್ಕೊಂಡು ಮನೆಯಲ್ಲಿರ್ತೀನಿ.
ಜಿಲ್ಲೆಯಲ್ಲಿ ಬಹುತೇಕರಿಗೆ ಬಂದಿಲ್ಲ ಸರ್, ಯಾರಿಗೂ ಹೇಳ್ಕೊ.
ಹಾಂ ಹೌದು, ಯಾರಿಗೂ ಬಂದಿಲ್ಲ. ಅಲ್ಲೇನೋ ಲಿಮಿಟೆಡಾಗಿ ಕೊಟ್ಟಿದ್ದಾರೆ, ಅದು ಯಾರು ಕೊಟ್ಟಿದ್ದಾರೆ ಏನೋ ನಮಗೂ ಗೊತ್ತಿಲ್ಲ. ಲಿಮಿಟೆಡಾಗಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿರೋರು ಹೋಗ್ತಾರೆ, ಕೊಡದೇ ಇರೋರು ಹೋಗೋದಿಲ್ಲ ಅಷ್ಟೇ.
ನಿಮ್ಗೆ ಹೋಗ್ಬೇಕು ಅಂತ ಅನಿಸ್ತಿಲ್ವ ನಿಮಗೆ ವೈಯಕ್ತಿಕವಾಗಿ?
ಯಾರಿಗೆ ನಾ ಇಲ್ಲ, ನನಗೆ ಇನ್ವಿಟೇಷನ್ ಕೊಟ್ಟಿದ್ರೆ ಹೋಗ್ತಾ ಇದ್ದೆ ನಾನು. ಇನ್ವಿಟೇಷನ್ ಕೊಟ್ಟಿದ್ರೆ ಹೋಗ್ತಾ ಇದ್ದೆ. ನನಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ನಾನು ಹೋಗಿಲ್ಲ.
ಇಲ್ಲ, ಪಕ್ಷ ನಿಮ್ಮ ಪಕ್ಷದ ನಿರ್ಧಾರ ಸರ್, ಯಾರು ಹೋಗ್ಬಾ ಅಂತೇಳಿ.
ನಾನು ರಾಮಲ್ಗಿರಿ ಪೂಜೆ ಮಾಡ್ತೀನಿ. ಹ್ಞೂ ನೋಡಿ, ವೈಯಕ್ತಿಕ ವಿಚಾರವಾಗಿ ಪಕ್ಷದ ನಿರ್ಧಾರ, ಆ ನಿರ್ಧಾರ ಈ ನಿರ್ಧಾರ ಅಂತ ಯಾವುದೂ ಇರೋದಿಲ್ಲ. ನನ್ನ ವೈಯಕ್ತಿಕ ನಿರ್ಧಾರ, ನನಗೇನಾದರೂ ಇನ್ವಿಟೇಷನ್ ಕೊಟ್ಟಿದ್ದರೆ ನಾನು ಹೋಗ್ತಾ ಇದ್ದೆ. ನನಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ನಾನು ಹೋಗೋದಿಲ್ಲ. ಆದರೂ ಆ ರಾಮರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ರಾಮರಲ್ಲಿ ನಾನು ಬೇಡ್ಕೊಳ್ತೀನಿ.
ರಾಮ್ ರಾಜ್ಯ ಆಗ್ಬೇಕಲ್ಲ ಸರ್.
ರಾಮ ರಾಜ್ಯ ಆಗಬೇಕು ಅಂತ ಬೇಡ್ಕೊಳ್ಳೋಣ, ದೇವ್ರು ಒಳ್ಳೇದು ಮಾಡಿ. ನನ್ನ ಪ್ರಕಾರವಾಗಿ ಎಲ್ಲ ದೇವರು ನನಗೆ ಒಂದೇ, ಅವರು ಬೇರೆ ಇವರು ಬೇರೆ ಅಂತ ನಾನು ಹೇಳ್ತೇನೆ. ನಾನು ಚರ್ಚಿಗೂ ಹೋಗ್ತೀನಿ, ಮಸೀದಿಗೂ ಹೋಗ್ತೀನಿ, ರಾಮರಿಗೂ ಹೋಗ್ತೀನಿ. ಆದರೆ ರಾಮರ ದೇವಸ್ಥಾನದ ಇನ್ವಿಟೇಷನ್ ಕೊಟ್ಟಿದ್ದರೆ ನಾನು ಹೋಗ್ತಾ ಇದ್ದೆ, ನನಗೆ ಕೊಟ್ಟಿಲ್ಲ, ನಾನು ಹೋಗೋದಿಲ್ಲ. ಆದರೆ ದೇಶ ರಾಮರಾಜ್ಯ ಆಗಬೇಕು ಅಂತ ಬೇಡ್ಕೊಳ್ತೀನಿ. ಆ ರಾಮರ ಆಶೀರ್ವಾದದಿಂದ ನಮ್ಮ ದೇಶದ ರೈತರಿಗೆ ಒಳ್ಳೇದಾಗಲಿ, ನಮ್ಮ ದೇಶದ ಎಜುಕೇಷನ್ ಒಳ್ಳೇದಾಗಲಿ, ನಮ್ಮ ದೇಶದ ಹಾಸ್ಪಿಟಾಲಿಟಿ ಒಳ್ಳೇದಾಗಲಿ, ನಮ್ಮ ದೇಶದ ಎಂಪ್ಲಾಯ್ಮೆಂಟ್ಸ್ಗೆ ಒಳ್ಳೇದಾಗಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ.
ಶಿಕ್ಷೆಗಳು ಆಗ್ಬೇಕು, ಇಂಥದ್ಕೆ ಯಾರು ಅದು ಹೋಗಬಾರ್ದು. ರಾಮ ಮಂದಿರ ಕಟ್ತಾ ಇದ್ದಾರೆ, ಭಾಳ ಖುಷಿ, ಸಂತೋಷ. ಇದು ರಾಜಕೀಯ ಮಾಡೋಕ್ಕೆ ಹೋಗಬೇಡಿ. ರಾಮ ಮಂದಿರ ಕಟ್ಟಿ ಅದಕ್ಕೆ ಸಂಪೂರ್ಣವಾದಂಥ ಎಲ್ಲರದ್ದು ಬೆಂಬಲ ಇರುತ್ತೆ. ಅದನ್ನೇ ದೊಡ್ಡದಾಗಿ ಮನೆ ಮನೆಗೆ ಹಂಚುವಂಥದ್ದು ಇನ್ನೊಂದು ಮಾಡೋದು ಮಾಡಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ರಾಜಕೀಯ ಮಾಡಬೇಡಿ. ರಾ ಯಾವುದೇ ದೇವಸ್ಥಾನ ಕಟ್ಟಕ್ಕೆ ರಾಜಕೀಯ ಮಾಡಬೇಡಿ. ಇಡೀ ತಾಲೂಕಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಪ್ರತಿಯೊಂದು ದೇವಸ್ಥಾನ ಕಟ್ಟಬೇಕಾದ್ರೂ ಸಹ ನಾವೆಲ್ಲರೂ ಸಹಕಾರ ಮಾಡಿದ್ದೀವಿ. ಯಾವತ್ತೂ ಯಾರಿಗಿಲ್ಲ ಅನ್ನೋರಲ್ಲ ನಾವು. ನೀವು ಮಾಡಿದ್ದೀರಿ, ನಾವು ಮಾಡಿದ್ದೀವಿ. ಅದೇ ಅದರ ರಾಜಕೀಯವನ್ನು ಮಾಡಬೇಡಿ. ಖಂಡಿತ ಒಳ್ಳೇದಾಗಲಿ, ದೇವಸ್ಥಾನ ಕಟ್ಟ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳು.
ಸರ್ಕಾರ ಇವತ್ತು ಮುಂದಿನ ದಿನಗಳಲ್ಲಿ ಎಂ ಪಿ ಎಲೆಕ್ಷನಲ್ಲಿ ಜನ ಪಾಠ ಕಲಿಸ್ತಾರೆ. ಕೇವಲ ಕೇವಲ ಹಿಂದುತ್ವ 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 ಅಂತೇಳಿ ಕೋಮು ಗಲಭೆಯನ್ನು ಮಾಡಿಸುವಂಥ ಕೆಲಸ ಬಿಟ್ಟರೆ, ಹಿಂದೂಗಳ ಮನಸ್ಸಿನ ಭಾವನೆಯನ್ನು ಕೆರಳಿಸೋದು ಬಿಟ್ಟರೆ ಬೇರೆ ಏನು ಅಭಿವೃದ್ಧಿ ಇಲ್ಲ.
ಯಾರು ಹೇಳ್ರಿ?
ಅಭಿವೃದ್ಧಿ ಶೂನ್ಯ. ನಾವು ಹಿಂದೂಗಳೇ, ನಾವು ಶ್ರೀರಾಮನ ಭಕ್ತರೇ, ನಾವೇನು ವಿರೋಧಿಗಳಲ್ಲ. ಆದರೆ ಅದನ್ನೇ ಬಿಂಬಿಸ್ಕೊಂಡು ಅವ್ರ ಆಸ್ತಿ ಶ್ರೀರಾಮನಿಗೆ ರಾಜಕೀಯ ಮಾಡ್ತಾರೆ. ನಮ್ಮ ಗೋಪಾಲ್ ಕೃಷ್ಣ ಅವ್ರು ಹೇಳ್ದಂಗೆ ಇದು ರಾಜಕೀಯ ಆಗಬಾರ್ದು. ದೇವರು ಅಂದರೆ ಎಲ್ಲರಿಗೂ ಒಂದೇ. ನಾವು ಕೂಡ ಶ್ರೀರಾಮನ ಭಕ್ತರೇ ಇದ್ದೀವಿ, ನಾವು ಕೂಡ ಅದಕ್ಕೆ ಕೈಯಲ್ಲಾದ ಸಹಾಯ ಮಾಡಿದ್ದೀವಿ. ಇದನ್ನು ಅರ್ಥ ಮಾಡ್ಕೋಬೇಕು. ಇನ್ನು ಮುಂದೆ ಇದನ್ನು ಬಿಟ್ಟು ಜನಪರ ಕಾರ್ಯಕ್ರಮಗಳು ಮಾಡಿ, ಏನಿಂಥ ಕೆಲಸ ಮಾಡಿ ನಮಗೆ ಓಟ್ ಕೊಡಿ ಅಂತ ಕೇಳಿ, ಅದು ಬಿಟ್ಟು ಕೋಮುವಾದಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನರು ಸೌಹಾರ್ದತೆ ಇರುವಂಥ ರಾಜ್ಯ, ದೇಶ ಒಡೆಯುವಂಥ, ಮನಸ್ಸು ಒಡೆಯುವಂಥ.
ರಾಮಚಂದ್ರ ಏನು ಬಿ ಜೆ ಪಿಯವ್ರ ಅಪ್ಪನ ಮನೆ ಆಸ್ತಿನ ರೀ? ನಾವು ಹಿಂದೂಗಳೇ ರೀ, ನಮಗೂ ಶ್ರೀರಾಮಚಂದ್ರ ದೇವ್ರೆ.
ಶ್ರೀರಾಮಚಂದ್ರನ ಭಕ್ತರು ಕಾಂಗ್ರೆಸ್ಸಲ್ಲೂ ಇದ್ದೀವಿ, ಜೆ ಡಿ ಎಸ್ ಅಲ್ಲೂ ಇದ್ದೀವಿ. ನಮಗೆ ಶ್ರೀರಾಮಚಂದ್ರ ಅಂದರೆ ನಮಗೂ ಆರಾಧ್ಯ ದೈವ. ನಾನು ರಾಮನ್ನ ಆರಾಧಿಸ್ತೀನಿ, ಪೂಜಿಸ್ತೀನಿ, ಅಲ್ಲಾನು ಗೌರವಿಸ್ತೀನಿ, ಯೇಸು ಅವ್ರನ್ನ ಗೌರವಿಸ್ತೀವಿ. ನಾನು ಹೇಳೋದೇನೋ ಶ್ರೀರಾಮಚಂದ್ರ ಇವರೊಬ್ಬರಿಗೆ ಸೀಮಿತ ಅನ್ನೋ ಥರ ಮಾತಾಡ್ತಾರಲ್ಲ ಬಿ ಜೆ ಪಿಯವರು. ನಾವು ಶ್ರೀರಾಮಚಂದ್ರ ಭಕ್ತರ್ರಿ. ನಾನು ಹೇಳ್ತೀನಿ, ಇದನ್ನ ಬಿ ಜೆ ಪಿಯವರು ಅದೆಲ್ಲ ನಡೆಯಲ್ಲ ಆಟ. ಅವ್ರು ಯಾ ನಡಿಬೇಕಾಗಿತ್ತಲ್ಲ ಆಟ, ಕರ್ನಾಟಕದಲ್ಲಿ ಯಾಕೆ ನಡೀಲಿಲ್ಲ? ಬಿ ಜೆ ಪಿ ಸೌತ್ ಇಂಡಿಯಾದಲ್ಲಿ ಅಸ್ತಿತ್ವ ಕಳ್ಕೊಳ್ತಾ ಇದೆ. ನಾನು ಬಿ ಜೆ ಪಿ ಸಂಸದರಿಗೆ ಹೇಳೋದು ಇಷ್ಟೇ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.